ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಧರ್ಮಸ್ಥಳದಲ್ಲಿ ಮತ್ತೆ ಉತ್ಖನನ ಶುರುವಾಗಿ ಬಿಡುತ್ತಾ ಅನ್ನೋ ಒಂದು ಸಣ್ಣ ಚರ್ಚೆ ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶುರುವಾಗ್ತಾ ಇರ್ತಕ್ಕಂಥದ್ದು. ಅರೆ ಏನು ಹಿಂದೆ ಚಿನ್ನಯ್ಯ ದೂರು ಕೊಟ್ಟಾಗಲೇ ಸಾಕಷ್ಟು ಕಡೆ ಧರ್ಮಸ್ಥಳದಲ್ಲಿ ಉತ್ಖನನ ನಡೆಸಲಾಗಿತ್ತಲ್ಲ, ಯಾಕೆ ಮತ್ತೆ ಧರ್ಮಸ್ಥಳದಲ್ಲಿ ಉತ್ಖನನವನ್ನು ನಡೆಸಲಾಗುತ್ತೆ ಮತ್ತೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿದ್ದರೆ ಅದಕ್ಕೆ ಒಂದಷ್ಟು ಉತ್ತರವನ್ನು Newsbit live ಇವತ್ತು ಕೊಡುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿಯಿಂದ ಒಂದಷ್ಟು ಉನ್ನತ ಮೂಲಗಳಿಂದ ಮಾಹಿತಿ ಸಂಗ್ರಹ ಆಗಿರ್ತಕ್ಕಂಥದ್ದು. ಆ ಒಂದು ಮಾಹಿತಿ ಪ್ರಕಾರ ಈ ಒಂದು ವಿಚಾರ ಚರ್ಚೆಯ ಹಂತದಲ್ಲಿ ಇರತಕ್ಕಂಥದ್ದಂತೂ ಸತ್ಯ ಅಂತೇಳಿ ಸದ್ಯ ಎಸ್ ಐ ಟಿಯ ಉನ್ನತ ಮೂಲಗಳು ಮತ್ತು ರಾಜ್ಯ ಗೃಹ ಇಲಾಖೆಯ ಮೂಲಗಳು ಸ್ಪಷ್ಟಪಡಿಸ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಈ ಹಿಂದೆ ಚಿನ್ನಯ್ಯನ ದೂರಿಗೆ ಸಂಬಂಧಿಸಿದಂತೆ ಉತ್ಖನನ ನಡೆಸಿ ಅದೇ ಚಿನ್ನಯ್ಯನನ್ನ ಬಂಧಿಸಿದಂಥ ಎಸ್ ಐ ಟಿ ಈಗ ಯಾಕೆ ಮತ್ತೆ ಧರ್ಮಸ್ಥಳದಲ್ಲಿ ಉತ್ಖನನ ನಡೆಸಬೇಕು ಅಂತ ಹೇಳ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಧರ್ಮಸ್ಥಳದಲ್ಲಿ ಚಿನ್ನಯ್ಯ ಬಂದು ದೂರು ಕೊಟ್ಟ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಮೂವತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಯಿತು. ನಂತರ ಸರ್ಕಾರದ ವಿರುದ್ಧ ಸಾಕಷ್ಟು ಸಾರ್ವಜನಿಕ ಆಕ್ರೋಶಗಳು ವ್ಯಕ್ತ ಆಯಿತು. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಪೊಲೀಸರು ತನಿಖೆ ಮಾಡಿದ್ರೆ ಇದರಲ್ಲಿ ಯಾವುದೇ ರೀತಿಯ ಅಸ್ಥಿಅಂಶ ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಅನ್ನೋ ಕೂಗು ರಾಜ್ಯಾದ್ಯಂತ ಇದ್ದಿತ್ತು. ಇದಕ್ಕೆ ಪೂರಕವಾಗಿ ರಾಜ್ಯ ಮಹಿಳಾ ಆಯೋಗ ಕೂಡ ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೆದಿದ್ರು, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಅಂತೇಳಿ. ಅದೇ ನಿಟ್ಟಿನಲ್ಲಿ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿ ಅದಕ್ಕೆ ಒಂದಷ್ಟು ಪ್ರಣಬ್ ಮೋಹಂತಿ, ಅನುಚೇತ್ ಈ ರೀತಿಯಾಗಿ ಹಿರಿಯ ಪೊಲೀಸ್ I P S ಅಧಿಕಾರಿಗಳನ್ನ ನೇಮಕ ಮಾಡುವ ಮುಖಾಂತರ ಮತ್ತೆ ನಿಷ್ಠಾವಂತರು ಸಾರ್ವಜನಿಕ ವಲಯದಲ್ಲಿ ಯಾರಿಗೆಲ್ಲ ಒಂದು ಒಳ್ಳೆ ಚರಿಷ್ಮಾ ಇತ್ತು ಅಥವಾ ಒಳ್ಳೆ ಒಳ್ಳೆ ನಿಷ್ಠಾವಂತ ಅಧಿಕಾರಿಗಳು ಅನ್ನೋ ಒಂದು ಚರಿಷ್ಮಾ ಇತ್ತು ಅಂತಹ ಅಧಿಕಾರಿಗಳನ್ನ ಸೆಲೆಕ್ಟ್ ಮಾಡಿ ಎಸ್ ಐ ಟಿಯನ್ನು ಮಾಡಲಾಯಿತು. ಆದರೆ ಎಸ್ ಐ ಟಿ ಕೂಡ ತಕ್ಷಣವೇ ಬೇಗನೆ ಒಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿನ್ನಯ್ಯ ದೂರಿನಲ್ಲಿ ಏನು ಉಲ್ಲೇಖ ಮಾಡಿದ್ದ ಅದಕ್ಕೆ ಸಂಬಂಧಿಸಿದಂತೆ ಉತ್ಖನನವನ್ನು ಕೂಡ ಆರಂಭ ಮಾಡಿದ್ರು. ಆದರೆ ಏನು ಚಿನ್ನಯ್ಯ ದೂರಿನಲ್ಲಿ ಉಲ್ಲೇಖಿಸಿದಂತೆ ಸಾಕಷ್ಟು ಪ್ರಮಾಣದ ಆ ಅಸ್ಥಿಪಂಜರಗಳಾಗಲಿ ಅಥವಾ ಮೂಳೆಗಳಾಗಲಿ ಅಲ್ಲಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಇದು ಧರ್ಮಸ್ಥಳದ ವಿರುದ್ಧ ನಡೀತಾ ಇರ್ತಕ್ಕಂಥ ಷಡ್ಯಂತ್ರ. ಹೀಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದು ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಾರೋ ಅನ್ನೋ ಚರ್ಚೆಗಳು ಅಲ್ಲಿಂದ ಆಚೆಗೆ ಆರಂಭವಾದವು. ಆದರೆ ನಂತರದ ಬೆಳವಣಿಗೆಗಳಲ್ಲಿ ಚಿನ್ನಯ್ಯನ ಬಂಧನ ಆಯಿತು, ನಂತರ ಬೇಲ್ ಸಿಕ್ತು. ಈ ಬೆಳವಣಿಗೆಗಳಾಗ್ತಾ ಇರಬೇಕಾದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಸ್ಫೋಟಕ ಅಂಶ ಪತ್ತೆಯಾಗುತ್ತೆ. ಏನು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಚಿನ್ನಯ್ಯ ಒಂದು ತಲೆಬುರುಡೆಯನ್ನು ತೆಗೆದುಕೊಂಡು ಬಂದಿರ್ತಾನೆ. ಅದರ ಮೂಲವನ್ನು ಪತ್ತೆ ಹಚ್ಚುತ್ತಾ ಇರಬೇಕಾದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ಮಾಹಿತಿ ಸಿಗುತ್ತೆ, ಇದೇನು ಸೌಜನ್ಯ ಮಾವ ವಿಠಲ್ ಗೌಡ ಈ ಒಂದು ತಲೆಬುರುಡೆಯನ್ನ ಚಿನ್ನಯ್ಯನಿಗೆ ತಂದು ಕೊಟ್ಟಿದ್ದ ಅಂತೇಳಿ. ಹೀಗಾಗಿ ಎಲ್ಲಿಂದ ಈ ತಲೆಬುರುಡೆಯನ್ನ ತೆಗೆದಿದ್ರಿ ನೀವು ಅಂತೇಳಿ ವಿಠಲ್ ಗೌಡನ ಬಳಿ ಬಾಯಿ ಬಿಡಿಸುವಂತ ಎಸ್ ಐ ಟಿ ಅಧಿಕಾರಿಗಳು ಆತನನ್ನ ಕರೆದುಕೊಂಡು ಬಂಗ್ಲೆಗುಡ್ಡಕ್ಕೆ ಹೋಗಿ ಒಂದು ಅಲ್ಲಿ ಪರಿಶೀಲನೆಯನ್ನ ಮಾಡುವ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಈ ಬಂಗ್ಲೆಗುಡ್ಡದಲ್ಲಿ ಅಲ್ಲಿ ಪ್ರಯತ್ನವನ್ನ ಮಾಡಿ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಈ ಪ್ರಕರಣಕ್ಕೆ ಒಂದು ದೊಡ್ಡ ಸ್ಫೋಟಕ ತಿರುವು ತೆಗೆದುಕೊಳ್ಳುತ್ತೆ. ಏನಂತಂದ್ರೆ ಬಂಗ್ಲಗುಡ್ಡದಲ್ಲಿ ಏಳು ಅಸ್ಥಿಪಂಜರಗಳು, ಸುಮಾರು ಸಾವಿರಕ್ಕೂ ಹೆಚ್ಚು ಮೂಳೆಗಳು ಪತ್ತೆಯಾಗುತ್ತೆ. ಒಬ್ಬ ಹಿರಿಯ I P S ಅಧಿಕಾರಿ ಈ ಒಂದು ಬೆಳವಣಿಗೆಗೆ ಸಂಬಂಧಿಸಿದಂತೆ ಆ ಬಂಗ್ಲಗುಡ್ಡೆಗೆ ಸಂಬಂಧಿಸಿದಂತೆ ಒಂದು ಮಾತನ್ನ ಹೇಳ್ತಾರೆ, ಇದು ಯಾವುದೋ ಬ್ಯಾಟಲ್ ಫೀಲ್ಡ್ ಇರಬೇಕು, ಆ ರೀತಿಯಾಗಿ ಇಲ್ಲಿ ಮೂಳೆಗಳು ಮತ್ತೆ ಅಸ್ಥಿಪಂಜರಗಳು ಸಿಕ್ಕಿದಾವೆ. ನಿಮಗೆ ನೆನಪಿರ್ಲಿ, ಈ ರೀತಿಯಾಗಿ ಬಂಗ್ಲಗುಡ್ಡದಲ್ಲಿ ಮೂಳೆಗಳು ಮತ್ತೆ ಅಸ್ಥಿಪಂಜರಗಳು ಸಿಗುವಂಥದ್ದು ಭೂಮಿಯ ಒಳಗಡೆ ಉತ್ಖನನ ಮಾಡಿದಾಗ ಸಿಗುವಂಥದ್ದಲ್ಲ, ಕೇವಲ ಭೂಮಿಯ ಮೇಲ್ಮೈಯಲ್ಲಿ ಸಿಗುವಂಥದ್ದು. ಇಲ್ಲಿ ಪ್ರಶ್ನೆಗಳು ಉದ್ಭವ ಆಗೋದಕ್ಕೆ ಶುರುವಾಗುತ್ತೆ. ಅರೆ, ಬಂಗ್ಲಗುಡ್ಡದಲ್ಲಿ ಯಾವುದೇ ರೀತಿಯ ಸ್ಮಶಾನ ಇಲ್ಲ, ಬಂಗ್ಲಗುಡ್ಡದಲ್ಲಿ ಯಾವ ಹಿಂದೆ ಯುದ್ಧಗಳು ಅಥವಾ ಇನ್ನೇನೋ ನಡೆದಿರೋ ಹತ್ಯಾಕಾಂಡಗಳು ನಡೆದಿರೋ ಬಗ್ಗೆ ಎಲ್ಲೂ ಉಲ್ಲೇಖ ಇಲ್ಲ, ಆದರೂ ಯಾಕೆ ಇಷ್ಟು ಪ್ರಮಾಣದ ಅಸ್ಥಿ ಪಂಜರಗಳು, ಇಷ್ಟು ಪ್ರಮಾಣದ ಮೂಳೆಗಳು ಸಿಗ್ತಾ ಇದ್ದಾವೆ ಅನ್ನೋ ಒಂದು ಪ್ರಶ್ನೆಯನ್ನ ಹುಟ್ಟು ಹಾಕುತ್ತೆ. ಆ ಮುಖಾಂತರ ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳಿಗೂ ಧರ್ಮಸ್ಥಳಕ್ಕೂ ಯಾವುದೋ ಲಿಂಕ್ ಇದೆ ಅನ್ನೋದು ದೊಡ್ಡ ವಾದವಾಗಿ ಪರಿವರ್ತನೆ ಆಗುತ್ತೆ. ಷಡ್ಯಂತ್ರ ಅನ್ನೋ ಆರೋಪಗಳ ನಡುವೆ ಈ ಬೆಳವಣಿಗೆ ಆಗುವಂಥದ್ದು ಏನು ಧರ್ಮಸ್ಥಳದಲ್ಲಿ ಏನೋ ನಡೆದಿದೆ ಅಂತೇಳಿ ಪ್ರತಿಪಾದಿಸ್ತಾ ಇರ್ತಾರೆ ಸೌಜನ್ಯ ಪರ ಹೋರಾಟಗಾರರಿರ್ಬೋದು, ಸಾಕಷ್ಟು ಜನ ರಾಜ್ಯದ ಜನತೆ ಇರ್ಬೋದು, ಅವರಿಗೆ ಒಂದು ದೊಡ್ಡ ಬಲವನ್ನು ತುಂಬುವಂಥದ್ದು ಈ ಒಂದು ಬಂಗ್ಲಗುಡ್ಡದ ಬೆಳವಣಿಗೆ. ಈಗ ಇರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಈ ಬಂಗ್ಲಗುಡ್ಡ ಬೆಳವಣಿಗೆಗೆ ಸಂಬಂಧಿಸಿದಂತೆ ಮತ್ತೆ ಉತ್ಖನನ ನಡಿಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಏನು ಭೂಮಿಯ ಮೇಲ್ಭಾಗದಲ್ಲಿ ಸಿಗುವಂತಹ ಮೂಳೆಗಳಿರ್ಬೋದು, ಅಸ್ಥಿ ಪಂಜರಗಳಿರ್ಬೋದು, ಇವುಗಳನ್ನು ತೆಗೆದುಕೊಂಡು ಹೋಗಿ ಈಗಾಗಲೇ ಮಡಿವಾಳದ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ರಾಗಿರ್ತಕ್ಕಂಥದ್ದು. ಆದರೆ ಅದರ ಒಂದಷ್ಟು ಮಾಹಿತಿಗಳು, ಅದರ ಅಷ್ಟು ಅನಾಲಿಸಿಸ್ ಅನ್ನು ತರಿಸ್ಕೊಂಡಿರ್ತಕ್ಕಂಥ ಎಸ್ ಐ ಟಿ ಇದಕ್ಕೆ ಸಂಬಂಧಿಸಿದಂತೆ ಪೂರ್ಣವಾಗಿ ಒಂದು ತನಿಖೆಯನ್ನು ಮುಂದುವರಿಸ್ತಾ ಇರ್ತಕ್ಕಂಥದ್ದು. ಇದು ಒಂದು ಪೋರ್ಷನ್. ಆದರೆ ಎರಡನೇ ಪೋರ್ಷನ್ ಅಲ್ಲಿ ಸೌಜನ್ಯ ತಾಯಿ ಕುಸುಮಾವತಿ ಹೈಕೋರ್ಟ್ಗೆ ಒಂದು ಪಿ ಎ ಎಲ್ ಅನ್ನು ಹಾಕಿದರೆ, ಏನು ಇಲ್ಲಿ ಆಗಿರ್ತಕ್ಕಂಥ ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ತನಿಖೆಯನ್ನ ಒಂದೇ ಪ್ರಕರಣದಲ್ಲಿ ಮಾಡಲಾಗ್ತಾ ಇದೆ, ಇದು ಆಗಬಾರ್ದು, ಎಪ್ಪತ್ನಾಲ್ಕು ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ಎಪ್ಪತ್ನಾಲ್ಕು ಎಫ್ I R ಆಗಬೇಕು ಅಂತಂತೇಳಿ ಕೇಳ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರವನ್ನ ಪ್ರತಿವಾದಿ ಮಾಡಿ, ಕೇವಲ ಎಸ್ ಐ ಟಿ ಅನ್ನಲ್ಲ, ಇಲ್ಲಿ ಸರ್ಕಾರವನ್ನೇ ಪ್ರತಿವಾದಿ ಮಾಡಿ ಫೆಬ್ರವರಿ ಹತ್ತೊಂಬತ್ತರೊಳಗಡೆ ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ವರದಿಯನ್ನ ಅಥವಾ ಏನು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ, ನೀವು ಎಪ್ಪತ್ನಾಲ್ಕು ಎಫ್ I ಆರ್ಗಳಿಗೆ ಸಂಬಂಧಿಸಿದಂತೆ ಏನು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ, ಜೊತೆಗೆ ಈ ಒಂದು ಸಾವುಗಳಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಏನು ಮಾಡಿದೆ, ಎಸ್ ಐ ಟಿ ಏನು ತನಿಖೆಯನ್ನು ಮಾಡಿದೆ, ಇದರ ಎಲ್ಲ ಮಾಹಿತಿಯನ್ನು ಕೋರ್ಟ್ಗೆ ಕೊಡಬೇಕು ಅಂತೇಳಿ ಒಂದು ಟೈಮ್ ಬಾಂಡ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡು ವಾರ ಟೈಮ್ ಬಾಂಡ್ ಅಂತಂದ್ರೆ ಫೆಬ್ರವರಿ ಹತ್ತೊಂಬತ್ತಕ್ಕೆ ರಾಜ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿರ್ತಕ್ಕಂಥ ಪೀಠದಲ್ಲಿ ಒಂದು ಅರ್ಜಿಯ ವಿಚಾರಣೆ ನಡೆಯುವಂಥದ್ದು. ಅವತ್ತು ಸರ್ಕಾರ ಇದಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಕ್ರಮಗಳನ್ನ, ಏನೆಲ್ಲ ಬೆಳವಣಿಗೆಗಳು ತನಿಖೆಯಲ್ಲಿ ಆಗಿದಾವೆ ಅನ್ನೋದನ್ನು ಕೊಡಬೇಕು. ಇದರ ನಡುವೆಯಲ್ಲಿ ಈಗ ಎಸ್ ಐ ಟಿ ವಲಯದಲ್ಲಿ ಓಡಾಡ್ತಾ ಇರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಬಂಗ್ಲಗುಡ್ಡದಲ್ಲಿ ಮೇಲ್ಮೈ ಭಾಗದಲ್ಲೇ ಇಷ್ಟು ದೊಡ್ಡ ಪ್ರಮಾಣದ ಮೂಳೆಗಳು ಸಿಕ್ಕಿರುವಾಗ ಯಾಕೆ ಅಲ್ಲಿ ಉತ್ಖನನ ಆಗಬಾರ್ದು? ಈ ಒಂದು ಪ್ರಶ್ನೆ ಈಗ ಎಸ್ ಐ ಟಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ನೀವು ಮೇಲ್ಮೈ ಭಾಗದಲ್ಲೇ ಸುಮಾರು ಏಳು ಅಸ್ಥಿಪಂಜರಗಳು ಸಿಗ್ತವೆ, ಸಾವಿರಾರು ಮೂಳೆಗಳು ಸಿಗ್ತವೆ, ಅದಕ್ಕೆ ಯಾವುದೇ ಒಂದು ಬ್ಯಾಕ್ ಡ್ರಾಪ್ ಇಲ್ಲ. ಅಂದರೆ ಅಲ್ಲಿ ಯಾವುದೇ ಒಂದು ಸ್ಮಶಾನ ಇದ್ದಿದ್ದಕ್ಕೆ ದಾಖಲೆಗಳಿಲ್ಲ, ಅಲ್ಲಿ ಇನ್ಯಾರಾದರೂ ಏನಾದರೂ ಗಲಾಟೆಗಳಾಗಿತ್ತ, ಹಿಂದೆ ಹಿಸ್ಟ್ರಿಯಲ್ಲಿ ಏನಾದರೂ ದಾಖಲಾಗಿತ್ತ ವಿಚಾರಗಳು ನೋವೇ, ಅಲ್ಲಿ ಯಾವುದೇ ರೀತಿಯ ದಾಖಲೆಗಳಿಲ್ಲ. ಜೊತೆಗೆ ಬಂಗ್ಲಗುಡ್ಡದ ಈ ಒಂದು ಜಾಗ ಏನಿದೆ, ಮೂಳೆಗಳು ಮತ್ತು ಅಸ್ಥಿಪಂಜರಗಳು ಸಿಕ್ಕಿರ್ತಕ್ಕಂಥ ಜಾಗ, ಇಲ್ಲಿಗೆ ಯಾರಾದರೂ ನಡೆದುಕೊಂಡು ಹೋಗ್ಬೇಕಾದ್ರೂ ಕಷ್ಟಪಡುವಂಥ ಜಾಗ ಆಗಿರ್ತಕ್ಕಂಥದ್ದು. ಇಂಥ ಜಾಗದಲ್ಲಿ ಇಷ್ಟು ಪ್ರಮಾಣದಲ್ಲಿ ಮೂಳೆಗಳು ಸಿಗ್ತಾವ ಅಂತಂದ್ರೆ ಇಲ್ಲಿ ಏನಾದರೂ ಕಾನ್ಸ್ಪಿರಸಿ ಅಥವಾ ಏನಾದರೂ ಒಂದು ರಹಸ್ಯ ಇರಲೇಬೇಕಲ್ವಾ ಅಂತೇಳಿ ಈಗ ಎಸ್ ಐ ಟಿಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಕುಸುಮಾವತಿ ಸಲ್ಲಿಸಿರ್ತಕ್ಕಂಥ ಅರ್ಜಿಯ ವಿಚಾರಣೆ ವೇಳೆ ರಾಜ್ಯ ಹೈಕೋರ್ಟ್ ಈ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರೆ ಹೈಕೋರ್ಟ್ಗೆ ಸರ್ಕಾರ ಆಗಲಿ ಅಥವಾ ಎಸ್ ಐ ಟಿ ಆಗಲಿ ಏನು ಉತ್ತರವನ್ನು ಕೊಡಬೇಕಾಗುತ್ತೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಸ್ ನಾವು ಬಂಗ್ಲೆಗುಡ್ಡದಲ್ಲಿ ಮತ್ತಷ್ಟು ಉತ್ಖನನವನ್ನು ನಡೆಸೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದೀರಿ ಅಂತೇಳಿ ಮಾಹಿತಿಯನ್ನು ಕೊಡಬೇಕಾ ಬೇಡವಾ ಅನ್ನೋದು ಎರಡೂ ಮನಸ್ಥಿತಿಯಲ್ಲಿ ಈಗ ಎಸ್ ಐ ಟಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ನಾವು ಅಲ್ಲಿ ತನಿಖೆಯನ್ನು ಮಾಡ್ತೀವಿ ಅಂತೇಳಿ ಹೈಕೋರ್ಟ್ಗೆ ಹೇಳುವಂಥದ್ರಲ್ಲಿ ಹೇಳ್ಬಿಟ್ರೆ ಅವ್ರದ್ದು ಅಲ್ಲಿ ಉತ್ಖನನವನ್ನು ನಡೆಸಲೇಬೇಕಾಗುತ್ತೆ. ಒಂದು ವೇಳೆ ಹೈಕೋರ್ಟ್ಗೆ ಆ ರೀತಿಯಾಗಿ ಹೇಳ್ಬಿಟ್ರೆ ಸರ್ಕಾರ ಪ್ರಶ್ನೆ ಮಾಡ್ಬೋದು, ಯಾರನ್ನ ಕೇಳಿ ನೀವು ಅಲ್ಲಿ ಉತ್ಖನನಕ್ಕೆ ಮಾಡ್ತೀವಿ ಅಂತೇಳಿ ಕೋರ್ಟ್ಗೆ ಮಾಹಿತಿ ಕೊಟ್ಟಿದ್ದೀರಿ ಅಂತೇಳಿ. ಈಗ ಎಸ್ ಐ ಟಿ ಈಗ ಒಂದು ರೀತಿಯಾಗಿ ಕತ್ತಿಯ ಅಲಗಿ ಮೇಲೆ ಅಲಗಿನ ಮೇಲೆ ನಡೀತಾರೆ ಅಂತಾರಲ್ಲ, ಆ ಸನ್ನಿವೇಶದಲ್ಲಿ ಈಗ ಎಸ್ ಐ ಟಿ ಇರ್ತಕ್ಕಂಥದ್ದು ನೋಡಬೇಕು. ನಮಗೆ ಲಭ್ಯ ಆಗ್ತಾ ಇರತಕ್ಕಂಥ ಮಾಹಿತಿಗಳ ಪ್ರಕಾರ ಇಲ್ಲ ಅಲ್ಲಿ ಮೇಲ್ಬೈ ಭಾಗದಲ್ಲೇ ಇಷ್ಟೊಂದು ದೊಡ್ಡ ಪ್ರಮಾಣದ ಮೂಳೆಗಳು ಜೊತೆಗೆ ಅಸ್ಥಿಪಂಜರಗಳು ಸಿಕ್ಕಿರೋದ್ರಿಂದ ಅಲ್ಲಿ ಡೀಪ್ ಆಗಿ ಏನಾದರೂ ಎಕ್ಸಿಬಿಷನ್ ಮಾಡಿದ್ದಿದ್ರೆ ಇನ್ನೇನಾದರೂ ಸಿಗ್ಬೋದಾಯ್ತು ಅನ್ನೋ ಪ್ರಶ್ನೆಯನ್ನ ಯಾರಾದರೂ ಎತ್ತಾರೆ. ಇದಕ್ಕೆ ಎಸ್ ಐ ಟಿ ಬಳಿ ಯಾವುದೇ ಉತ್ತರ ಇಲ್ಲ. ಹೀಗಾಗಿ ಅಲ್ಲಿ ಉತ್ಖನನ ಮಾಡೋದ್ರ ಬಗ್ಗೆ ಬಹಳ ಗಂಭೀರವಾಗಿ ಚರ್ಚೆಗಳಾಗ್ತಾ ಇದ್ದಾವೆ. ಇದಕ್ಕೆ ಸರ್ಕಾರ ಒಪ್ಪಿಗೆ ನೀಡಿದ್ರೆ ಖಂಡಿತವಾಗ್ಲೂ ಅಲ್ಲಿ ಉತ್ಖನನ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಈ ರೀತಿಯಾಗಿ ಎರಡನೇ ಬಾರಿಗೆ ಧರ್ಮಸ್ಥಳದಲ್ಲಿ ಉತ್ಖನನ ಆಗಿದ್ದೆ ಆದ್ರೆ ನಿಜಕ್ಕೂ ಸಾಕಷ್ಟು ವಿಚಾರಗಳು ಹೊರಗಡೆ ಬರುವ ಸಾಧ್ಯತೆಯೂ ಇದೆ ಅಂತೇಳಿ ಒಂದು ವಲಯದಲ್ಲಿ ಚರ್ಚೆ ಆಗ್ತಾ ಇದ್ರೆ, ಇಲ್ಲ ಈ ಒಂದು ಪ್ರಕರಣವನ್ನ ಜೀವಂತವಾಗಿಡ್ಲಿಕ್ಕೆ ಸಾಕಷ್ಟು ಜನ ಒಂದು ಷಡ್ಯಂತ್ರವನ್ನ ರೂಪಿಸಿ ಇದನ್ನ ಹೇಗಾದ್ರೂ ಮಾಡಿ ಡ್ರ್ಯಾಗ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಮತ್ತೊಂದು ವರ್ಗ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಪ್ರಶ್ನೆ, ನಮ್ಮ ಕಳಕಳಿ ಇಷ್ಟೇ ಇರ್ತಕ್ಕಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನಾಗಿದೆ ಧರ್ಮಸ್ಥಳದಲ್ಲಿ, ಅಸಲಿಗೆ ನಡೆದಿರ್ತಕ್ಕಂಥದ್ದು ಏನು, ಇದೇನು ಷಡ್ಯಂತ್ರನಾ ಅಥವಾ ಇಲ್ಲಿ ಏನಾದರೂ ಅಸಹಜ ಸಾವುಗಳಾಗಿದೆಯಾ? ಇದಕ್ಕೆ ಸ್ಪಷ್ಟವಾದ ಉತ್ತರವನ್ನ ಸಾರ್ವಜನಿಕರ ಮುಂದೆ ಇಡಬೇಕು. ಧರ್ಮಸ್ಥಳದ ಶ್ರೀ ಮಂಜುನಾಥನಿಗೆ ವಿಶ್ವಾದ್ಯಂತ ಕೋಟ್ಯಾಂತರ ಭಕ್ತರಿದ್ದಾರೆ, ಅವರ ನಂಬಿಕೆಗೆ ಮೋಸ ಆಗಬಾರ್ದು. ವಾಸ್ತವ ಏನಿದೆ ಅನ್ನೋದು ಆಚೆ ಬರಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit dot live subscribe ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit dot live.